ಸ್ನೇಹಿತರೆ, ಈ ಒಂದು ಬಡ ಜನರಾಗಿರ್ಬೋದು, ಈ ಒಂದು ಮಧ್ಯಮ ವರ್ಗದ ಒಂದು ಜನರೇನಿದ್ದಾರೆ, ಸೊ ಇವರಿಗೆ ಒಂದು ಆಸೆ ಇರುತ್ತೆ, ಒಂದು ಮನೆನ ಕಟ್ಟಬೇಕು, ನಾವು ಸ್ವಂತವಾದ ಒಂದು ಮನೆನ ಕಟ್ಟಬೇಕು ಅನ್ನೋದು ಎಲ್ಲರಿಗೂ ಕೂಡ ಆಸೆ ಇರುತ್ತೆ. ಆದ್ರೆ ಅವರ ಒಂದು ಪರಿಸ್ಥಿತಿ ಸರಿ ಇರೋದಿಲ್ಲ. ಯಾಕಂದ್ರೆ ಒಂದು ಮನೆ ಕಟ್ಟಬೇಕಂತಂದ್ರೆ ತುಂಬಾನೇ ಶ್ರಮ ಪಡಬೇಕಾಗುತ್ತೆ. ಆ ಕಾರಣದಿಂದಾಗಿ ಇವಾಗ ನೀವೇನಾದ್ರೂ ಮನೆ ಕಟ್ಟಬೇಕಂತ ಅನ್ಕೊಂಡಿದ್ರೆ ಸ್ನೇಹಿತರೆ, ಇವಾಗ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆನ ಕೊಡ್ತಾ ಇದ್ದಾರೆ. ಅಂದ್ರೆ 2019ರಿಂದ ಮನೆನ ಕೊಡ್ತಾ ಇದ್ದಾರೆ. 2,95,000 ಮನೆಗಳನ್ನ ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ಮನೆಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಅರ್ಜಿನ ಹಾಕಿ. ಇದನ್ನ ಅರ್ಜಿ ಹಾಕ್ಬೇಕು ಎಲ್ಲಿ ಅಂತಂದ್ರೆ ಈ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಒಂದು ಮನೆ ಕಟ್ಟೋದಿಕ್ಕೆ 1,20,000 ರೂಪಾಯಿ ಸಹಾಯಧನನ ಕೊಡ್ತಾರೆ. 1,20,000. ಈ 1,20,000 ರೂಪಾಯಿ ಯಾವ ರೀತಿಯಾಗಿ ಸಹಾಯಧನ ಕೊಡ್ತಾರೆ ಅನ್ನೋದಾದ್ರೆ ಸ್ನೇಹಿತರೆ, ನೀವು ಏನಾದ್ರೂ ಫೌಂಡೇಶನ್ ಮಾಡೋಕ್ಕಿಂತ ಫಸ್ಟೇನೆ ನೀವೇನಾದ್ರೂ ಈ ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಹಾಕಿದ ನಂತರದಲ್ಲಿ ಅಪ್ರೂವ್ಡ್ ಆಗಿದ ನಂತರ ನಿಮ್ಗೆ ಫಸ್ಟ್ ಹಂತದ ಒಂದು ಹಣನ ಫಸ್ಟೇನೆ ಹಾಕ್ತಾರೆ. ಅಂದ್ರೆ ಫೌಂಡೇಶನ್ ಆಗೋಕ್ಕೂ ಮುಂಚೆನೆ ಹಾಕ್ಬಿಡ್ತಾರೆ. 43,000ನ ಹಾಕ್ತಾರೆ ಫಸ್ಟ್ ಹಂತದಲ್ಲಿ. ನಂತರ ಈ ಒಂದು ಗೋಡೆ ಮಾಡ್ತೀವಲ್ವಾ, ಗೋಡೆನ ಹಾಕ್ತಿವಲ್ವಾ, ಆ ಗೋಡೆ ಹಾಕುವಂತ ಸಂದರ್ಭದಲ್ಲಿ ಆ ಗೋಡೆ ಹಾಕಕ್ಕೂ ಮುಂಚೆನೆ ನಿಮ್ಮ ಒಂದು ಎರಡನೇ ಒಂದು ಹಂತದ ಹಣ ನಿಮ್ಮ ಒಂದು ಅಕೌಂಟ್ಗೆ ಹಾಕ್ತಾರೆ 43,000ನ. ಅದಾದ ನಂತರ ಎಲ್ಲ ಒಂದು ರೂಫಿಂಗ್ ಎಲ್ಲ ಆಗಿ ಫಿನಿಶ್ ಆದ ನಂತರದಲ್ಲಿ ಇನ್ನೊಂದು ಹಂತದ ಹಣನ ನಿಮ್ಗೆ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ. ಇದನ್ನ ಬಳಸ್ಕೊಂಡು ನಿಮ್ಮ ಹತ್ರ ಇರುವಂತ ಅಲ್ಪ ಸ್ವಲ್ಪ ಹಣನ ಸೇರಿಸಿ ಒಂದು ಮನೆನ ನಿರ್ಮಾಣ ಮಾಡ್ಕೋಬಹುದು ಸ್ನೇಹಿತರೆ. ತುಂಬಾನೇ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಬಡ ಜನರಾಗಿರ್ಬೋದು, ಈ ಒಂದು ಮಧ್ಯಮ ವರ್ಗದ ಒಂದು ಜನರೇನಿದ್ದಾರೆ, ಸೊ ಇವರಿಗೆ ಒಂದು ಆಸೆ ಇರುತ್ತೆ, ಒಂದು ಮನೆನ ಕಟ್ಟಬೇಕು, ನಾವು ಸ್ವಂತವಾದ ಒಂದು ಮನೆನ ಕಟ್ಟಬೇಕು ಅನ್ನೋದು ಎಲ್ಲರಿಗೂ ಕೂಡ ಆಸೆ ಇರುತ್ತೆ. ಆದ್ರೆ ಅವರ ಒಂದು ಪರಿಸ್ಥಿತಿ ಸರಿ ಇರೋದಿಲ್ಲ. ಯಾಕಂದ್ರೆ ಒಂದು ಮನೆ ಕಟ್ಟಬೇಕಂತಂದ್ರೆ ತುಂಬಾನೇ ಶ್ರಮ ಪಡಬೇಕಾಗುತ್ತೆ. ಆ ಕಾರಣದಿಂದಾಗಿ ಇವಾಗ ನೀವೇನಾದ್ರೂ ಮನೆ ಕಟ್ಟಬೇಕಂತ ಅನ್ಕೊಂಡಿದ್ರೆ ಸ್ನೇಹಿತರೆ, ಇವಾಗ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆನ ಕೊಡ್ತಾ ಇದ್ದಾರೆ. ಅಂದ್ರೆ 2019ರಿಂದ ಮನೆನ ಕೊಡ್ತಾ ಇದ್ದಾರೆ. 2,95,000 ಮನೆಗಳನ್ನ ನಿರ್ಮಾಣ ಮಾಡ್ಬೇಕಂತ ಹೇಳ್ಬಿಟ್ಟು ಮನೆಗಳನ್ನ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಅರ್ಜಿನ ಹಾಕಿ. ಇದನ್ನ ಅರ್ಜಿ ಹಾಕ್ಬೇಕು ಎಲ್ಲಿ ಅಂತಂದ್ರೆ ಈ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಅರ್ಜಿನ ಹಾಕ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಒಂದು ಮನೆ ಕಟ್ಟೋದಿಕ್ಕೆ 1,20,000 ರೂಪಾಯಿ ಸಹಾಯಧನನ ಕೊಡ್ತಾರೆ. 1,20,000. ಈ 1,20,000 ರೂಪಾಯಿ ಯಾವ ರೀತಿಯಾಗಿ ಸಹಾಯಧನ ಕೊಡ್ತಾರೆ ಅನ್ನೋದಾದ್ರೆ ಸ್ನೇಹಿತರೆ, ನೀವೇನಾದ್ರೂ ಫೌಂಡೇಶನ್ ಮಾಡೋಕ್ಕಿಂತ ಫಸ್ಟೇನೆ ನೀವೇನಾದ್ರೂ ಈ ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿ ಹಾಕಿದ ನಂತರದಲ್ಲಿ ಅಪ್ರೂವ್ಡ್ ಆಗಿದ ನಂತರ ನಿಮ್ಗೆ ಫಸ್ಟ್ ಹಂತದ ಒಂದು ಹಣನ ಫಸ್ಟೇನೆ ಹಾಕ್ತಾರೆ. ಅಂದ್ರೆ ಫೌಂಡೇಶನ್ ಆಗೋಕ್ಕೂ ಮುಂಚೆನೆ ಹಾಕ್ಬಿಡ್ತಾರೆ. 43,000ನ ಹಾಕ್ತಾರೆ ಫಸ್ಟ್ ಹಂತದಲ್ಲಿ. ನಂತರ ಈ ಒಂದು ಗೋಡೆ ಮಾಡ್ತೀವಲ್ವಾ, ಗೋಡೆನ ಹಾಕ್ತಿವಲ್ವಾ, ಆ ಗೋಡೆ ಹಾಕುವಂತ ಸಂದರ್ಭದಲ್ಲಿ ಆ ಗೋಡೆ ಹಾಕಕ್ಕೂ ಮುಂಚೆನೆ ನಿಮ್ಮ ಒಂದು ಎರಡನೇ ಒಂದು ಹಂತದ ಹಣ ನಿಮ್ಮ ಒಂದು ಅಕೌಂಟ್ಗೆ ಹಾಕ್ತಾರೆ 43,000ನ. ಅದಾದ ನಂತರ ಎಲ್ಲ ಒಂದು ರೂಫಿಂಗ್ ಎಲ್ಲ ಆಗಿ ಫಿನಿಶ್ ಆದ ನಂತರದಲ್ಲಿ ಇನ್ನೊಂದು ಹಂತದ ಹಣನ ನಿಮ್ಗೆ ನಿಮ್ಮ ಅಕೌಂಟ್ಗೆ ಹಾಕ್ತಾರೆ. ಇದನ್ನ ಬಳಸ್ಕೊಂಡು ನಿಮ್ಮ ಹತ್ರ ಇರುವಂತ ಅಲ್ಪ ಸ್ವಲ್ಪ ಹಣನ ಸೇರಿಸಿ ಒಂದು ಮನೆನ ನಿರ್ಮಾಣ ಮಾಡ್ಕೋಬಹುದು ಸ್ನೇಹಿತರೆ. ತುಂಬಾನೇ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ.